Hi hello friends, welcome back to our channel. ಸ್ನೇಹಿತರೆ, ಸಿನಿ ಲೋಕ ಅಂದ್ರೇನೆ ಹಾಗೆ. ಸಿನಿ ಮಂದಿಗಳು ಒಂದಿಲ್ಲೊಂದು ವಿಚಾರದ ಮೂಲಕ ಸಾಕಷ್ಟು ಸುದ್ದಿಯಲ್ಲಿರ್ತಾರೆ. ಹೀಗಿರುವಾಗ ಈಗ ಗುರುತೇ ಸಿಗದಷ್ಟು ಬದಲಾಗಿ ಸುದ್ದಿಯಲ್ಲಿರ್ತಕ್ಕಂಥ ಈ ನಟಿ ಯಾರು ಗೊತ್ತಾ? ಇವರು ಒಂದು ಕಾಲದಲ್ಲಿ ಹೇಗಿದ್ರು ಅಂತ ಕೇಳಿದ್ರೆ ಖಂಡಿತ ನೀವು ಕೂಡ ಶಾಕ್ ಆಗ್ತೀರಾ. ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿ ಸೈ ಅನ್ನಿಸ್ಕೊಂಡು ಎಲ್ಲರ ಹಾಟ್ ಫೇವ್ರೇಟ್ ಆಗಿದ್ರು. ಆದರೆ ಇದೀಗ ಇವರು ಹೇಗಿದ್ದಾರೆ ಅಂತ ನೋಡಿದ್ರೆ ನಿಜಕ್ಕೂ ಇವರು ಅವರೇನಾ ಅಂತ ಕೇಳ್ತೀರಾ. ಹಾಗಾದ್ರೆ ಆ ನಟಿ ಯಾರು, ಈಗ ಹೇಗಿದ್ದಾರೆ, ಈಗಾಗಲೂ ಕಾರಣವೇನು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಚಿತ್ರರಂಗದ ಅಭಿಮಾನಿಗಳಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಕನ್ನಡದಲ್ಲಿ ನೀವು ಸಾಕಷ್ಟು ಸಿನಿಮಾಗಳನ್ನು ನೋಡಿರ್ತೀರ. ಸ್ನೇಹಿತರೆ, ಶಿವರಾಜ್ ಕುಮಾರ್ ಅವರ ಸಿನಿಮಾ ಅಂತ ಹೇಳಿದ್ರೆ ಅವರ ಸಿನಿಮಾದಲ್ಲಿ ನಾಟ್ಯಕ್ಕಾಗಿರಬಹುದು, ಸಾಹಿತ್ಯಕ್ಕಾಗಿರಬಹುದು ಅಥವಾ ಕಾಮಿಡಿಗಾಗಿರಬಹುದು, ಯಾವುದಕ್ಕೂ ಕೂಡ ಕಡಿಮೆ ಇರೋದಿಲ್ಲ. ಎಂಥದ್ದೇ ಒಂದು ಸಿನಿಮಾ ಅಂತ ಅಂದರೆ ಗಡಿಬಿಡಿ ಕೃಷ್ಣ. 1998ರಲ್ಲಿ ರಿಲೀಸ್ ಆದಂತಹ ಗಡಿಬಿಡಿ ಕೃಷ್ಣ ನಿರ್ದೇಶಕ ಓಂ ಸಾಯಿ ಪ್ರಕಾಶ್ ಅವರ ಕನಸಿನ ಕೂಸು ಅಂತ ಹೇಳಬಹುದು. ಈ ಚಿತ್ರಕ್ಕೆ ನಾಯಕ ನಟಿಯ ಪಾತ್ರಕ್ಕಾಗಿ ಹುಡುಕ್ತಾ ಇದ್ದಾಗ ಕನ್ನಡಕ್ಕೆ ಎಂಟ್ರಿ ಕೊಟ್ಟಂತಹ ನಟಿಯೇ ರವಳಿ. ಹೌದು, ಈ ಹೆಸರು ಕೇಳಿದ್ರೆ ಖಂಡಿತವಾಗಿಯೂ ಅವ್ರು ಯಾರು ಅಂತ ನಿಮಗೆ ಗೊತ್ತಾಗಲ್ಲ. ಆದರೆ ಗಡಿಬಿಡಿ ಕೃಷ್ಣ ಸಿನಿಮಾದ ಹೀರೋಯಿನ್ ಅಂತ ಅಂದ್ರೆ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಮಲಯಾಳಂ ಚಿತ್ರರಂಗದಲ್ಲಿ ಸಾಕಷ್ಟು ಗುರುತಿಸಿಕೊಂಡು ನಂತರ ಟಾಲಿವುಡ್ಗೆ ಎಂಟ್ರಿ ಕೊಟ್ಟು ತಮಿಳು ಚಿತ್ರರಂಗದಲ್ಲೂ ತಮ್ಮದೇ ಆದ ಛಾಪನ್ನ ಮೂಡಿಸಿದ ಇವರು ತೆಲುಗಿನಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳನ್ನು ಮಾಡಿ ನಂತರ 1998ರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಕಾಲಿಡ್ತಾರೆ. ಗಡಿಬಿಡಿ ಕೃಷ್ಣ ಸಿನಿಮಾ ಇವರ ಮೊದಲ ಸಿನಿಮಾ. ಅದೇ ವರ್ಷ ನವರಸ ನಾಯಕ ಜಗ್ಗೇಶ್ ಅವರ ಜೊತೆಗೂ ಕೂಡ ವೀರಣ್ಣ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸ್ತಾರೆ. ಕುಬೇರ ಸಿನಿಮಾದಲ್ಲಿಯೂ ಕೂಡ ರವಳಿಯವರು ನಾಯಕಿಯಾಗಿ ಮುಂದುವರಿತಾರೆ. ಅದಲ್ಲದೆ ಖಳನಾಯಕ, ಬಿಲ್ಲರಂಗ, ಜಿಪುಣ ನನಗಂಡ ಸೇರಿದಂತೆ ಹೀಗೆ ಸಾಕಷ್ಟು ಚಿತ್ರಗಳಲ್ಲಿ ನಟಿಸ್ತಾ ಹೋಗ್ತಾರೆ. ಕನ್ನಡಿಗರನ್ನ ತಮ್ಮತ್ರ ಸೆಳೆದುಕೊಳ್ತಾರೆ. ಅದಾದ ಬಳಿಕ ಅವರು ಕನ್ನಡ ಚಿತ್ರರಂಗದ ಕಡೆ ಕಾಲೇ ಇಡಲಿಲ್ಲ. ಅವರ ಆಗಮನ ಅಲ್ಲಿಗೆ ನಿಂತೋಯಿತು. 1992ರಲ್ಲಿ ಜನಿಸಿದಂತಹ ಇವರು 2007ರಲ್ಲಿ ನೀಲಿ ಕೃಷ್ಣ ಅನ್ನೋರ ಜೊತೆ ಮದುವೆ ಆಗ್ತಾರೆ. ಅದಾದ ನಂತರ 2008 ಮತ್ತು 2018ರಲ್ಲಿ ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳ ಜನನವಾಗುತ್ತೆ. ಮಕ್ಕಳು ಜನನವಾದ ನಂತರ ರವಳಿಯವರು ಸಿನಿಮಾ ರಂಗದಿಂದ ದೂರ ಉಳಿತಾರೆ. ಆದರೆ ಸಿನಿಮಂದಿಯ ಕಾರ್ಯಕ್ರಮದಲ್ಲಿ ಆಗಾಗ ಕಾಣಿಸ್ಕೊಳ್ತಾ ಇರ್ತಾರೆ. ಇನ್ನು ರವಳಿಯವರು ಸಾಕಷ್ಟು ಬದಲಾಗಿದ್ದು ಸಿಕ್ಕಾಪಟ್ಟೆ ದಪ್ಪಗಾಗ್ಬಿಟ್ಟಿದ್ದಾರೆ. ಹೌದು, ಹೈದರಾಬಾದ್ನಲ್ಲಿಯೇ ಪತಿ ಹಾಗೂ ಮಕ್ಕಳೊಟ್ಟಿಗೆ ವಾಸವಿರ್ತಕ್ಕಂಥ ಇವರು ತಮ್ಮ ದೇಹದ ವಿಚಾರವಾಗಿ ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಿದ್ದು, ಇವರು ನಿಜಕ್ಕೂ ರವಳಿನಾ ಅಂತ ಎಲ್ಲರೂ ಕೇಳುವಂತೆ ಅಷ್ಟರ ಮಟ್ಟಿಗೆ ದಪ್ಪ ಆಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.